ಥೂ, ನಾವು ನಮ್ಮ ಅಪ್ಪಗೆ ಎಷ್ಟು ಸಲ ಹೇಳ್ಬೇಕು ಅವನು ಅವನು ಅಲ್ಲ, ನಮ್ಮ ಅಪ್ಪಗೆ ಎಷ್ಟು ಸಲ ಹೇಳಿ ನಾನು ಸಂಡಸ್ಕ್ ಹೋಗ್ಬೇಕಾದ್ರ ವಿಮಾನ ತೊಗೊಂಡ್ ಹೋಗ್ಬೇಡಪ್ಪ, ರಾಕೆಟ್ದಾಗ ಹೋಗು ಅಂತೇಳಿ.
ಯಾಕಣ್ಣ?
ಮತ್ತೆ ವಿಮಾನ ತೊಗೊಂಡು ಹೊಂಟ ನೋಡು ಅವನು. ಇದು ಯಾಕೋ ಓವರ್ ಬಿಲ್ಡಪ್ ಐತೇನೋ.
ನಿಜ ಬಿಡಣ, ಈಗ ನಮ್ಮ ಅಪ್ಪ ನಮ್ಮ ಮಾತೆಲ್ಲಿ ಕೇಳ್ತಾರ, ತಮ್ ತಿಳಿದ ಅವ್ರು ಮಾಡ್ತಾರ.
ಐ ನಂಬಿಟ. ಆ ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ. ಮದ್ವಿ ವಿಷಯ ವಿನಯ ಹೇಳ್ಬೇಕ, ಫುಲ್ ಖುಷಿ ಆಕಿ ನಾವು. ವಿನಯ
ಇದೀಗ ತಾನೇ ಬಂದ ಬಿಗ್ ಬ್ರೇಕಿಂಗ್ ನ್ಯೂಸ್. ಕುಡಿದ ಮತ್ತಲ್ಲಿ ಕಿಡಿಗೇಡಿ ಒಬ್ಬ ಫುಟ್ಪಾತ್ ಮೇಲೆ ಮಲಗಿರೋ ಅನಾಮಿಕರ ಮೇಲೆ ಕಾರು ಹತ್ತಿಸಿಕೊಂಡು ಹೋಗಿದ್ದಾನೆ. ಕಾರು ಹತ್ತಿಸಿದ ಬೆನ್ನಲ್ಲೇ ಅನಾಮಿಕರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಕಾರು ಹತ್ತಿಸಿದ ಕಿಡಿಗೇಡಿಯನ್ನು ಪೊಲೀಸರು ತೀಕ್ಷ್ಣವಾಗಿ ಹುಡುಕುತ್ತಿದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಗಾಡಿ ಸಂಖ್ಯೆ. ಕಾರು ಹತ್ತಿಸಿದ ಆರೋಪಿಯನ್ನು ಕಂಡ ಕೂಡಲೇ ಪೊಲೀಸರು ಎನ್ಕೌಂಟರ್ ಮಾಡುವ ಸಾಧ್ಯತೆ ತುಂಬಾನೇ ಇದೆ. ಮುಂದೇನಾಗುತ್ತೋ ಅಂತ ಕಾದು ನೋಡಬೇಕಾಗಿದೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಹೊಯ್ಕೋರಿ ನ್ಯೂಸ್.
ಅಯ್ಯೋ ನೋ ನೋ ನಾ ಮಾಡಿದ ಕೆಲಸ ಇವ್ರಿಗೆ ಇಷ್ಟ ಆಗ್ಲಿಲ್ಲ. ವಿನಯ ಇಲ್ಲ ಅದಾನ. ವಿನಯ, ಲೇ ವಿನಯ, ವಿನಯ, ಏ ನೀ ಇಲ್ಲಿದೆ.
ಯಾಕ್ಲೆ ಏನೇ ಯಾಕ್ಲೆ ಏನಾಯ್ತು?
ಏ ಪೊಲೀಸರು ಬಂದ್ರಲಿ, ಆಮೇಲೆ ಹೇಳ್ತೀನಿ ಬಾ. ಓಡು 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 ಓಡಿ ಹೇಳ್ತೀನಿ.
ಯಾಕ್ಲೆ ಯಾಕೆ ಹೇಳ?
ಓಡ್ಲೆ, ಪೊಲೀಸರು ನೋಡ್ತಾರ,
ಏ ಇಲ್ಲೇ ಕುಂದ್ರ ಬಾಲೆ, ಉಸ್ಲ ಮಗನ ಇಲ್ಲೇ ಚಲೋ ಬಾ. ಏ ನನ್ನ ಮಾತು ಕೇಳು ಬಾಲೆ.
ಪೊಲೀಸರು ಬರ್ತಾರಲ್ಲ ಇಲ್ಲೇ. ಓಡು ಓಡು ಓಡು.
ಹಿಂಗ ಯಾಕೆ ಓಡಿಸ್ಕೊಂಡ್ ಬಂದಿಲ್ಲ ನನ್ನ? ಪೊಲೀಸರು ನಮ್ಗೆ ಯಾಕೆ ಬೆನ್ನೈತಿರ್ಲಿ? ಹೇಳೋ ನಿಮ್ಮ ಅವನು ಹೇಳೋ.
ಫುಟ್ಪಾತ್ ಮೇಲೆ ಮಲಗಿದವ್ರ ಮೇಲೆ ಗಾಡಿ ಹತ್ತಿಸ್ಬಿಟ್ಟಿನ್ಲೇ.
ಅಂದ್ರ ಆಕ್ಸಿಡೆಂಟ್ ಮಾಡಿದೆ ನೀನು?
ಹೂಲೇ
ಥೋ ನೀನು ಅವನು ಎಂತ ಕೆಲಸ ಮಾಡಿದ್ಲಿ. ಗಾಡಿ ನೋಡ್ಕೊಂಡು ನೋಡಕ್ ಬರಲ್ಲ ನಿನಗ? ಪೊಲೀಸರು ನೀನ್ ಹೆಣ ಹತ್ತಾರೆ ಇವತ್ತು. ಸತ್ತೀನಿ. ನಂದು ನನ್ನ ನಂದು ನಿಂದ ಇದ್ರೊಳಗೆ ಏನಿಲ್ಲ, ನಂದಂತ್ರ ಏನಿಲ್ಲ. ನಾ ಹೋಗ್ತೀನಿ ಹೋಗ್ತೀನಿ ನಾನು.
ಲೇ ನಿಂದರ, ಪೊಲೀಸರು ನಾನು ಅಷ್ಟ ಹುಡ್ಕಾಕತ್ತಿಲ್ಲ, ನಿನ್ನೂ ಹುಡ್ಕಾಕತ್ತಾರ ನನ್ ಜೊತೆ, ನಿನ್ನೂ ಹುಡ್ಕೊಳಕ್ಕಾರ, ನಿನ್ನೂ ಹೆಣ ಹತ್ತಾರ ನನ್ ಜೊತೆ.
ಲೇ ನನ್ನ ಯಾಕೆ ಹೆಣ ಹತ್ತಾರ? ನಂದೇನ್ ತಪ್ಪೈತಿ ಇದ್ರಲ್ಲಿ?
ನಿನ್ ತಪ್ಪು ಏನೇ ಇಲ್ಲ, ಅದ್ರ ನಾ ಕಾರ್ ಗಾಡಿ ನಿಂದ ಓದಿನಿ.
ಏ ಉಸುಳು ನನ್ನ ಗಾಡಿ ಎದಕ್ಕೂ ಇದೆಲ್ಲ ನೀನು? ತಲೆಗೆ ಮಬ್ಬಿಗೆ ಬಾದೇನ? ಅಲ್ಲ, ಗಾಡಿ ಓಡಿಸ್ಬೇಕಾದ್ರೆ ಲಕ್ಷ ಇಟ್ಟು ಓಡಿಸ್ಬೇಕನ್ನೋದು ಏನು ಗೊತ್ತಿಲ್ಲ? ಏನ್ ಬುದ್ಧಿ ತಲೆಗೆ ಅದೇನು ಕುಂಡಿಗೆ ಇಟ್ಕೊಂಡೆ? ಏ ಮಬ್ಬಿದ್ದಂಗಿದೆಯಲ್ಲ ನೀನು?
ಹಂಗಲ್ಲ ಲೇ, ಆಕ್ಸಿಡೆಂಟ್ ಆಕಸ್ಮಿಕವಾಗಿ ಆಗಿಲ್ಲ, ನಾ ಆಕ್ಸಿಡೆಂಟ್ ಬೇಕಂತ ಮಾಡೀನಿ ಅದನ್ನ.
ಹ್ಞೂ ಮತ್ತೆ ಹ್ಮ್ ಗೊತ್ತಾಯ್ತು ನನಗೆ, ಗೊತ್ತಾಯ್ತು ನನಗೆ,
ಏನು ಗೊತ್ತಾತ?
ಗೊತ್ತಾಯ್ತು ನನಗೆ, ಗೊತ್ತಾಯ್ತು. ನಾ ಚಂದಿರೋದು ನಿನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಗಾಡಿ ತಗೊಂಡು ಹೋಗಿ ಆಕ್ಸಿಡೆಂಟ್ ಮಾಡಿ ಪೊಲೀಸ್ ಕೈಗೆ ಸಿಗಾಕ್ಸಿ ನನಗೆ ಕುಂಡ್ಯಾಗ ಬಗಿನಿ ಊಟ ಇಡಿಸ್ಬೇಕಂತ ಫಿಕ್ಸ್ ಆಗಿದ್ದೀನಿ.
ಏ ಹಂಗಲ್ಲ ಲೇಪ,
ಮತ್ತೇನ ಡೈರೆಕ್ಟ್ ಉರ್ಲಾಕ್ಸ್ಬೇಕಂತ ಮಾಡಿದೆ ನನ್ನ? ಅಂತ ದಿವಸ ನನ್ನ ಮೇಲೆ ಏನ್ ಲೇ ನಿಂದು? ಆ ಜ್ಯೋತಿ ನಂಬರ್ ಕೊಟ್ಟಿಲ್ಲ ಅಂತೇಳಿ ಒಂದೇ ಒಂದು ಕಾರಣದಿಂದ ನಾನು ಹಿಂಗ್ ಮಾಡಿದೆಲ್ಲ ದೋಸ್ತ. ಶಬಾಯ್ ಶಬಾಯ್ಸ್ಲೇ ನೀನು, ಮೆಚ್ಚಿದೆ ನಿನ್ನ. ಹೌದ್ಲೆ ಹೌದ, ಶಬಾಷ್.
ಏ ಹಂಗಲ್ಲ ಲೇಪ ದೋಸ್ತ, ಸ್ವಲ್ಪ ನಾ ಹೇಳ್ ಕೇಳ್ಕೊ ಸ್ವಲ್ಪ.
ಹಾ ಹೇಳ.
ಏನಿಲ್ಲ ಅಪ್ಪ,
ಹಾ
ಇವತ್ ಬೆಳಿಗ್ಗೆ ನಿನ್ ಕಾರ್ ತಗೊಂಡು ಜಾಲಿಯಾಗಿ ಒಂದ್ ರೌಂಡ್ ಹಾಕೊಂಬರೋಣ ಅಂತ ಹೋದೆ.
ಹಾ
ಹೋಗ್ಬೇಕಾದ್ರ ಫುಟ್ಪಾತ್ ಮ್ಯಾಗ ಒಂದ್ ಹತ್ತರಿಂದ ಹದಿನೈದು ಜನ, ಅವರಿಗೆ ಪಾಪ ಒತ್ಕೊಳಕ್ ರಗ್ಗಿಲ್ಲ, ಹಾಸ್ಕೊಳಕ್ ಹಾಸಿಗಿಲ್ಲ, ಮಲ್ಕೊಳಕ್ ಅವನೊಂದು ಚೊಲೋ ಜಾಗಿಲ್ಲ.
ಹಾ ಹಾ
ಅದನ್ನ ನೋಡಿ ನನಗ ಕಳ್ಳು ಚುರ್ಕೊಂಡ್ಬಿಡ್ತು, ಕಳ್ಳು ಕಿತ್ಕೊಂಡ್ ಬಂದ್ಬಿಡ್ತಾವ ಅವನು.
ಅದಕ್ಕ ಹಾ.
ಅದಕ್ಕ ಅವ್ರ ಮ್ಯಾಗ ಗಾಡಿ ಹತ್ತಿ ಸಾವಿರದ ಬಿಟ್ರ ಸ್ವರ್ಗದಾಗ ತಾನಾಗಿರ್ತಾರ ಅಂತೇಳಿ ಅವ್ರ ಮ್ಯಾಗ ಗಾಡಿ ಹತ್ತಿ ಸಾವಿರ ಬಿಟ್ಟೆ. ಇದ್ರ ತಪ್ಪು ನಂದು ಏನೈತೆ ಹೇಳ? ಪೊಲೀಸರು ಸಾಯ್ ಹೊಡೆದ್ರಿ ಯಾರು ವಿನ್ಯ ಸತ್ಯಾಲೆ ಬ್ಯಾಡ್ರಿ ಸರ, ಸರ ಹೊಡಿಬೇಡ್ರಿ.
ಒಳ್ಳೆತನಕ್ಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುತ್ತಿ ಕಣೋ, ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ.